ಯಾಜಕರಿಗೆ ರಕ್ಷಣೆ ಎಂಬ ವಸ್ತ್ರವನ್ನು ಹೊದಿಸುವೆನು, ಭಕ್ತರು ಉತ್ಸಾಹ ಧ್ವನಿ ಮಾಡುವರು. ಗುರುವಾರ 10ನೇ ಡಿಸೆಂಬರ್ 2020ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಲೂಕನು ಬರೆದ ಸುವಾರ್ತೆ 1ನೇ ಅಧ್ಯಾಯದ 38ನೇ ವಚನ. ಆಗ ಮರಿಯಳು, ಇಗೋ, ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆ ನನಗಾಗಲಿ ಅಂದನು. ಆಮೇಲೆ ಆ ದೂತನು ಆಕೆಯ ಬಳಿಯಿಂದ ಹೊರಟು ಹೋದನು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರ ವಾಕ್ಯವನ್ನು ನಂಬಿಕೆಯಿಂದ ಸ್ವೀಕರಿಸಿ ಅದರಂತೆ ನಡೆಯಲಿಕ್ಕೆ ಸಿದ್ಧವಾಗುವಂಥದ್ದು ದೇವರ ಮಕ್ಕಳ ವಿಶೇಷವಾದಂಥ ಗುಣ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ನಂಬಿಕೆಯಿಂದ ವಾಕ್ಯವನ್ನು ಅಂಗೀಕರಿಸುವಂಥದ್ದು. ಈ ಒಂದು ಸಂದರ್ಭ ಗೆಬ್ರಿಯೇಲನು ಮರಿಯಳನ್ನು ಸಂದರ್ಶಿಸಿ ದೇವರ ಆ ಯೋಜನೆಯನ್ನು ಪ್ರಕಟಪಡಿಸಿದನು. ಮರಿಯಳು ಆ ಕನ್ಯಕಾ ಸ್ಥಿತಿಯಲ್ಲಿಯೇ ಪವಿತ್ರಾತ್ಮನ ಮೂಲಕವಾಗಿ ಗರ್ಭಫಲವನ್ನು ಹೊಂದುತ್ತಾ ಆ ಮಗು ಹುಟ್ಟುತ್ತಾ ಯೇಸು ಎಂಬುದಾಗಿ ಹೆಸರಿಡಬೇಕು ಎಂಬಂಥ ಈ ಸುದ್ದಿ, ಈ ಸುವಾರ್ತೆ, ಈ ಮಾತನ್ನು ಕೇಳಿದಾಗ ಸಂತೋಷ ಇದ್ದರೂ, ದುಃಖ ಇದ್ದರೂ, ಆತಂಕ ಇದ್ದರೂ ಮರಿಯಳು ನಂಬಿಕೆಯಿಂದ ಈ ಒಂದು ಜವಾಬ್ದಾರಿಯನ್ನು ಹೊತ್ತಳು ಎಂಬುದಾಗಿ ನಾವು ನೋಡ್ತೇವೆ. ಮರಿಯಳ ಜೀವನದಲ್ಲಿ ಈ ಘಟನೆ ಆಕೆಯ ಜೀವನವನ್ನೇ ಸಂಪೂರ್ಣವಾಗಿ ಬದಲಾಯಿಸಿರುವಂಥದ್ದು ಹೌದು. ಆದರೂ ಮರಿಯಳು ಈ ವಿಚಾರವನ್ನು ನಂಬಿಕೆಯಿಂದ ಸ್ವೀಕರಿಸಿದಳು. ಇದು ಹೇಗೆ ಸಾಧ್ಯ ಎಂಬಂಥ ಪ್ರಶ್ನೆ ಇದ್ದರೂ ದೇವರ ಕೈಯಲ್ಲಿ ಯಾವುದು ಅಸಾಧ್ಯ ಇಲ್ಲ ಎಂಬಂಥ ಮಾತಿಗೆ ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟು ಇದನ್ನು ಸ್ವೀಕರಿಸಿದಳು. ಯಾವ ಪರಿಸ್ಥಿತಿ ತನಗಾಗಬಹುದು ಎಂಬುದಾಗಿ ಆತಂಕ ಇದ್ದರೂ ನಂಬಿಕೆಯಿಂದ ದೇವರ ಮಾತನ್ನು ಸ್ವೀಕರಿಸಿದಳು. ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವನದಲ್ಲಿ ನಾವುಗಳು ಅನೇಕ ಸಂದರ್ಭದಲ್ಲಿ ದೇವರು ಕೊಡುವಂಥ, ವಹಿಸುವಂಥ ಜವಾಬ್ದಾರಿಯನ್ನು, ದೇವರ ಮಾತನ್ನು ನಾವು ನಂಬಿಕೆಯಿಂದ ಸ್ವೀಕರಿಸುವಂಥವರಾಗಿದ್ದೇವಾ? ಆಲೋಚನೆ ಮಾಡೋಣ.
ನಾವುಗಳು ಆತಂಕದಲ್ಲಿ ಅಥವಾ ಕಷ್ಟದಲ್ಲಿ ಇರುವಾಗ ಅಥವಾ ಮುಂದಿನ ಪರಿಸ್ಥಿತಿ ಏನಾಗಬಹುದು ಎಂಬುವಂಥ ಒಂದು ಚಿಂತೆಯಲ್ಲಿ ನಾವಿರುವಾಗ ದೇವರ ಮಾತನ್ನು, ವಾಕ್ಯವನ್ನು, ದೇವರು ಕೊಡುವಂಥ ಜವಾಬ್ದಾರಿಯನ್ನು ನಾವು ಸ್ವೀಕರಿಸುತ್ತೇವ? ಸ್ವೀಕರಿಸುವಂಥದ್ದೇ ನಮ್ಮ ಜೀವನದ ಕರ್ತವ್ಯವಾಗಿರಬೇಕು. ಎಂಥ ಸ್ಥಿತಿಯಲ್ಲಿ ದೇವರು ನಮ್ಮನ್ನು ಕರೆದರು, ಎಂಥ ಕಾರ್ಯ ವಹಿಸಿದರೂ ಸಂತೋಷದಿಂದ ಅದನ್ನು ಸ್ವೀಕರಿಸಿ ದೇವರ ಮಹಿಮೆಗೋಸ್ಕರವಾಗಿ ನಾವುಗಳು ಜೀವಿಸುವಂಥವರಾಗೋಣ. ದೇವರು ತಾನೇ ನಮ್ಮನ್ನು ಈ ಕಾರ್ಯಕ್ಕೆ ಸಿದ್ಧಪಡಿಸಿ ನಡೆಸಲಿ. ಕರ್ತನೆ, ದಯಮಯ ಸ್ವಾಮಿ, ನಂಬಿಕೆಯಿಂದ ಸ್ವಾಮಿ ನಿನ್ನ ವಾಕ್ಯವನ್ನು ಸ್ವೀಕರಿಸಿದ್ದೇವೆ. ಅದರಂತೆ ನಡೆದು ನಿನ್ನನ್ನು ಮಹಿಮೆ ಪಡಿಸುವ ಹಾಗೆ ನಮ್ಮನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ದೀನಭಾವದಿಂದ ಬೇಡಿ ಹೊಂದಿದ್ದೇವಪ್ಪ ನಮ್ಮ ತಂದೆಯೇ, ಆಮೇನ್.